ಇಡೀ ದೇಶದಲ್ಲೇ ಒಂದು ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ. ಸಾಕಷ್ಟು ಕಡೆ ಪ್ರತಿಭಟನೆಗಳು ನಡೀತಾ ಇದೆ. ಪರ ವಿರೋಧದ ನಡುವೆ ಸಾಕಷ್ಟು ಕೋಮು ಗಲಭೆಗಳು ಸಹ ನಡೀತಿರುವಂಥದ್ದು. ಯಾವ ವಿಚಾರದಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ವೀಕ್ಷಕರೇ, ಈಗಾಗಲೇ Waqf ವಿಚಾರದಲ್ಲಿ ಚರ್ಚೆಗಳು ನಡೀತಾ ಇವೆ. ಕಳೆದ ಕೆಲವು ದಿನಗಳ ಹಿಂದಷ್ಟೇ ನರೇಂದ್ರ ಮೋದಿ ಅವರು ಬಹುಶಃ Waqf ಪ್ರಾಪರ್ಟಿಯನ್ನ ಸರಿಯಾದ ರೀತಿಯಲ್ಲಿ ಮುಸಲ್ಮಾನರು ಬಳಸ್ಕೊಂಡಿದ್ದಿದ್ರೆ ಪಂಚೇರ್ ಹಾಕುವಂತಹ ಅನಿವಾರ್ಯತೆ ಇರ್ತಿರ್ಲಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ಅದನ್ನ ನಾನು ಸಮರ್ಥನೆ ಮಾಡ್ಕೋತೀನಿ. ಯಾಕಂತ ಹೇಳಿದ್ರೆ ಅಕ್ಷರಶಃ ನರೇಂದ್ರ ಮೋದಿ ಅವರು ಹೇಳಿದಂಥ ಮಾತು ಸತ್ಯ, ನಿಜ ಕೂಡ. 9.5 ಲಕ್ಷ ಎಕರೆ ಜಮೀನು ಇರುವಂತಹ ಒಂದು ಸಮುದಾಯ ಇವತ್ತು ಪಂಚೇರ್ ಆಗ್ತಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಯೋಚನೆ ಮಾಡ್ಬೇಕಾಗಿರುವಂತಹ ವಿಚಾರ. ಯಾಕೆ ಜನ ಅರ್ಥ ಮಾಡ್ಕೋತಾ ಇಲ್ಲ ನೋಡಿ ಸ್ನೇಹಿತರೆ. Waqf ಮಂಡಳಿಯ ವಿಚಾರದಲ್ಲಿ ನಾನು ಒಂದು ವಿಚಾರವನ್ನ ಹೇಳ್ತೀನಿ. ಏನು Waqf ಮಂಡಳಿ ಅಂತ ಇದೆಯಲ್ಲ, ಆ ಒಂದು Waqf ಮಂಡಳಿಯಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಯಾರೆಲ್ಲ ಈಗಾಗಲೇ ಅಧ್ಯಕ್ಷ ಸ್ಥಾನಕ್ಕೆ ಬಂದು ಅದರ ಸಂಪೂರ್ಣ ಲಾಭವನ್ನ ಪಡೆದಿದ್ದಾರೆ ಅಂಥವ್ರ ವಿಚಾರ ಮಾತಾಡ್ತಾ ಇದ್ದೀನಿ. Waqf ಬೋರ್ಡ್ ವಿಚಾರದಲ್ಲಿ ಇವತ್ತು ಬಹಳಷ್ಟು ಜನ ಶ್ರೀಮಂತರು ಆಗಿದ್ದಾರೆ. ಆದರೆ ಆ ಸಮುದಾಯ ಮಾತ್ರ ಇವತ್ತು ಪಂಚೇರ್ ಹಾಕುವಂತಹ ಪರಿಸ್ಥಿತಿಯಲ್ಲಿ ಇರುವಂಥದ್ದು. 9.5 ಲಕ್ಷ ಎಕರೆ ಉಳ್ಳಂತಹ ಒಂದು ಮಂಡಳಿ Waqf ಮಂಡಳಿ. ಅವರು ಮನ್ಸು ಮಾಡಿದ್ರೆ ಈ ಸಮುದಾಯವನ್ನ ಏಳಿಗೆ ಮಾಡ್ಬೋದಾಯಿತು. ಒಂದು ಕಾಲೇಜ್ ಆಗಿರ್ಬೋದು, ಆಸ್ಪತ್ರೆ ಆಗಿರ್ಬೋದು, ಆ ಸಮುದಾಯಕ್ಕೆ ಅನುಕೂಲ ಆಗುವಂತಹ ನಿಟ್ಟಿನಲ್ಲಿ ಏನೆಲ್ಲ ಮಾಡ್ಬೋದಾಗಿತ್ತು. 9.5 ಲಕ್ಷ ಎಕರೆ ಜಮೀನು ಅಂತ ಹೇಳಿದ್ರೆ ತಮಾಷೆನ? ಇಡೀ ದೇಶದಲ್ಲಿ 9.5 ಲಕ್ಷ ಎಕರೆ ಜಾಗ ಇರುವಂತ ಒಂದು ಮಂಡಳಿ ಅದು. ಆ Waqfನಲ್ಲಿ ಇವತ್ತು ಮುಸಲ್ಮಾನರಿಗೆ ಒಳ್ಳೇದಕ್ಕಿಂತ ಕೆಟ್ಟದಾಗಿರೋದೇ ಜಾಸ್ತಿ. ಯಾಕಂತ ಹೇಳಿದ್ರೆ ಈ Waqf ಕಾಯ್ದೆಯ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ರೈತಪರ ಸಂಘಟನೆಗಳು, ರೈತರು ಬೀದಿಗಿಳಿದು ತಮ್ಮ ಜಮೀನುಗಳನ್ನ ಉಳಿಸ್ಕೋಬೇಕು ಅಂತ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದು ಅಧಿಕೃತವಾದಂತಹ ದಾಖಲೆಗಳನ್ನ ನೀಡಿ ನಿಮ್ದು ಅನ್ನೋದನ್ನ ಸಾಬೀತುಪಡಿಸ್ಕೊಳ್ಳಿ ಅಂತ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ನಾನು ಓದಿದ್ದೆ, UP ಅಂದ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದಂತಹ ಯೋಗಿ ಆದಿತ್ಯನಾಥ್ ಅವರು ಹೇಳಿರುವಂತ ಮಾತು, Waqfನ್ನ ಸರಿಯಾದ ರೀತಿಯಲ್ಲಿ ಆ ಒಂದು ಸಮುದಾಯ ಅಂದ್ರೆ ಏನು ಮುಸಲ್ಮಾನರಿದ್ದಾರೆ, ಆ ಮುಸಲ್ಮಾನ್ ಸಮುದಾಯ ಸರಿಯಾದ ರೀತಿಯಲ್ಲಿ ಆ ಒಂದು ಸಮುದಾಯದ ಏಳಿಗೆಗಾಗಿ ಬಳಸ್ಕೊಂಡಿದ್ದೀರೆ ಇವತ್ತು ಯಾವ ಕೋರ್ಟು ಕಚೇರಿ ಅಥವಾ ಯಾರ ಮುಂದೆನೂ ಅಂಗಲಾಚುವಂತಹ ಅನಿವಾರ್ಯತೆ ಸೃಷ್ಟಿ ಆಗ್ತಿರ್ಲಿಲ್ಲ ಅನ್ನೋದು ಅಕ್ಷರಶಃ ಅವರು ಹೇಳಿದ್ದು ನಿಜ ಸಹ. ಇವತ್ತು ನಿಜವಾಗ್ಲೂ Waqfನವರು ಸರಿಯಾದ ರೀತಿಯಲ್ಲಿ ಆ ಒಂದು ಜಾಗವನ್ನ, ಆ ಒಂದು Waqfನಲ್ಲಿರುವಂತಹ ಸಂಪೂರ್ಣ ಆಸ್ತಿಯನ್ನ ಮುಸಲ್ಮಾನರ ಹಿತದೃಷ್ಟಿಯಿಂದ ಮುಸಲ್ಮಾನರ ಒಳಿತಿಗಾಗಿ ಬಳಸಿದರೆ ಇವತ್ತು ಯಾರ ಎದುರಿನಲ್ಲೂ ಕೈ ಕಟ್ಟಿ ನಿಲ್ಲುವಂತಹ ಅನಿವಾರ್ಯತೆ ಸಹ ಇರ್ತಿರ್ಲಿಲ್ಲ, ಯಾರ ಮುಂದೆನೂ ಅಂಗಲಾಚುವಂತಹ ಅನಿವಾರ್ಯತೆಯೂ ಇರ್ತಾ ಇರ್ಲಿಲ್ಲ. ಹಾಗಾಗಿ ನಾನು ಹೇಳ್ತಾ ಇರೋದು, ನೀವು ಕಳ್ಳರು, ನೀವು ಕಳ್ಳರು, ನೀವು ಕಳ್ಳರು. ವೀಕ್ಷಕರೇ, Waqf ದೇಶದ ಮೂರನೇ ಅತಿ ದೊಡ್ಡ ಆಸ್ತಿ ಅಂದರೆ ತಮಾಷೆಯೇನಲ್ಲ. Waqf ಆಸ್ತಿಗಳು ಅದರ ಮೂಲ ಉದ್ದೇಶದಂತೆ ಬಡ ಮಧ್ಯಮ ವರ್ಗದ ಮುಸಲ್ಮಾನರ ಬದುಕಿಗೆ ಆಧಾರವಾಗಿದ್ದರೆ ಶಾಲಾ ಕಾಲೇಜು, ಆಸ್ಪತ್ರೆ, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಸೇರಿದಂತೆ ಶೈಕ್ಷಣಿಕ, ಆರೋಗ್ಯ, ಧಾರ್ಮಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ದೊಡ್ಡ ಕೊಡುಗೆ ನೀಡಿ ಬಡವರ ಬದುಕನ್ನು ಬಂಗಾರವಾಗಿಸಿದರೆ ಸಂತೋಷವಾಗ್ತಿತ್ತು. ಇವತ್ತು ವಿಚಿತ್ರಕಾರಿ ಕೋಮು ಶಕ್ತಿಗಳು ಈ ಕಡೆ ತಲೆ ಹಾಕಿ ಮಲಗದಂತಹ ಪರಿಸ್ಥಿತಿ ಇರ್ತಿತ್ತು. ಭೂಗಳ್ಳರು, ನುಂಗುಬಾಕರು, ಕಳ್ಳ ಕಾಕರೆಲ್ಲ ಅವರಿಗೆ ಸಲೀಸಾದ ದಾರಿ ಮಾಡಿಕೊಟ್ರು. ಅವರು ಕೂಡ ಬಡ ಮುಸಲ್ಮಾನರನ್ನೇ ಮುನ್ನೆಲೆಗೆ ತಂದು ತಿದ್ದುಪಡಿ ಮಸೂದೆಗೆ ಕಾರಣ ಎನ್ನುತ್ತಿದ್ದಾರೆ. Waqf ಆಸ್ತಿ ಮೂಲ ಉದ್ದೇಶದಂತೆ ಸರಿಯಾಗಿ ಬಳಕೆಯಾಗಿದ್ದರೆ ಮುಸಲ್ಮಾನರು ಪಂಚರ್ ಹಾಕುವ ಪರಿಸ್ಥಿತಿ ಬರ್ತಿರಲಿಲ್ಲ. Waqf ಆಸ್ತಿ ಮೂಲ ಉದ್ದೇಶದಂತೆ ಸರಿಯಾಗಿ ಬಳಕೆಯಾಗಿದ್ದರೆ ಮುಸಲ್ಮಾನರು ಪಂಚರ್ ಹಾಕುವ ಪರಿಸ್ಥಿತಿ ಬರ್ತಿರಲಿಲ್ಲ ಎಂದಿದ್ದಾರೆ ನರೇಂದ್ರ ಮೋದಿ ಅವರು. RSS ತನ್ನ ಸಂಪನ್ಮೂಲವನ್ನು ದೇಶದ ಹಿತಾಸಕ್ತಿಗೆ ಬಳಸಿದ್ದರೆ ಮೋದಿ ಬಾಲ್ಯದಲ್ಲಿ ಚಹಾ ಮಾರಾಟ ಮಾಡಬೇಕಾಗಿರಲಿಲ್ಲ ಎಂದು ಪ್ರಧಾನಿಯ ಪಂಚರ್ ಹೇಳಿಕೆಗೆ ಓವೈಸಿ ತಿರುಗೇಟು ನೀಡಿದ್ದಾರೆ. ಮೋದಿಯಾಗಲಿ ಯಾರೇ ಆಗಲಿ ಎನ್ನುತ್ತಿರುವ ಪ್ರಶ್ನೆಗೆ ಸೂಕ್ತ ಉತ್ತರ ಇದಲ್ಲ. ನೀವು ಕಳ್ಳರು ಎಂಬ ಪ್ರಶ್ನೆಗೆ ನೀವು ಕಳ್ಳರು ಎಂಬುದು ಹೇಗೆ ಉತ್ತರವಾಗುತ್ತದೆ? ಹೀಗಾಗಿ ಗೊಂದಲದಲ್ಲಿರುವ ಹೆಚ್ಚಿನ ಮುಸಲ್ಮಾನರು Waqf ತಿದ್ದುಪಡಿ ಮಸೂದೆ ಹೋರಾಟದಿಂದ ದೂರ ಸರಿದಂತೆ ಕಾಣಿಸುತ್ತಿದ್ದಾರೆ. ಅಥವಾ ಹೆಚ್ಚಿನವರು ಅದರ ಅನುಕೂಲ ಪರಿಣಾಮಗಳ ಅರಿವಿಲ್ಲದೆ ತಟಸ್ಥರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಹೀಗಾಗುವುದಿಲ್ಲ, ಸರಿ ಮಾಡ್ತೀವಿ ಎಂದು ಕೆಲ ಭೂಗಳ್ಳರು ಅದೇನೇ ಬಾಯಿ ಬಡ್ಕೊಂಡ್ರು ಈಗ ನೋ ಯೂಸ್, ಕಾಲ ಮಿಂಚಿದೆ. ಹೆಚ್ಚು ಕಮ್ಮಿ ಇವರ ಬುಡಕ್ಕೂ ಬೆಂಕಿ ಬೀಳೋದು ಗ್ಯಾರಂಟಿ. ಇವರೆಲ್ಲರೂ ಪಕ್ಷಾತೀತವಾಗಿ ತಿಂದು ತೇಗಿದ ಕಳ್ಳರು. ಹಣದಾಹಕ್ಕೆ ಯಾವ ಜಾತಿಯಾದರೇನು, ಯಾವ ಧರ್ಮವಾದರೇನು, ಇದೊಂದು ವಿಚಾರದಲ್ಲಿ ಎಲ್ಲರೂ ಜಾತ್ಯತೀತರು. ಇಂತಹ ಅನೇಕ ಕಾರಣಗಳಿಂದ Waqf ಮೂಲ ಉದ್ದೇಶ ಸೋಲುತ್ತಿದೆ, ಸಾಯಿಸುತ್ತಿದ್ದಾರೆ. ಒಳ್ಳೆಯ ಬೆಳವಣಿಗೆ ಅಲ್ಲ. ಈಗ ಮಸೂದೆ ಕುರಿತು ಸುಪ್ರೀಂ ತೀರ್ಪು ಎದುರು ನೋಡುತ್ತಿದ್ದೇವೆ. ಅಲ್ಲಿರುವುದು ಸಣ್ಣ ಭರವಸೆ ಮಾತ್ರ. ಮಿಕ್ಕಂತೆ ಹಲವೆಡೆ ಮಸೂದೆ ವಿರುದ್ಧ ಶಾಂತಿಯ ಹೋರಾಟ, ಕೆಲವೆಡೆ ಕಲ್ಲು ತೂರಾಟ, ಆಡಳಿತಶಾಹಿಗಳಿಗೆ ಒಳ್ಳೆಯ ಫುಡ್ಡು. ನಿಜ ಅಲ್ವಾ ಸ್ನೇಹಿತರೆ? ಎಷ್ಟೋ ಜನ ದೇಶದ ಮುಸಲ್ಮಾನರಿಗೆ Waqf ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ಈ Waqf ಕಾಯ್ದೆ ಏನು, ಏನಕ್ಕೋಸ್ಕರ ಜನ Waqf ವಿಚಾರದಲ್ಲಿ ಕಿತ್ತಾಡ್ತಾ ಇದ್ದಾರೆ, ಆಸ್ತಿಗಳ ವಿಚಾರದಲ್ಲಿ ಏನೆಲ್ಲ ಹೋರಾಟಗಳಾಗ್ತಿದೆ, ಕೆಲವು ಕೋಮುವಾದಿಗಳು ಕಲ್ಲು ತೂರಾಟವನ್ನ ಮಾಡ್ತಾ ಇದ್ದಾರೆ, ಬೆಂಕಿಗಳನ್ನ ಹಚ್ತಾ ಇದ್ದಾರೆ, ಆಸ್ತಿಗಳನ್ನ ನಾಶ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಸಹ ಏನಕ್ಕೋಸ್ಕರ ಆಗ್ತಿದೆ, ಏನಿದು Waqf ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅವನ್ ಯಾರೋ ಕರೆದಂತೆ, ಇವನ್ ಯಾರೋ ಹೋದ್ನಂತೆ, ಹೋದ ಅವ್ನ್ ಕಲ್ ಕೊಟ್ಟ, ಇವನ್ ಎಸ್ದ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಕರೆದ್ಬಿಟ್ಟು ಕಲ್ ಕೊಡ್ತಾನಲ್ಲ ಆತ ಎಸ್ಕೇಪು, ಕಲ್ಲು ಹಿಡ್ಕೊಂಡವ್ನು ಸಿಗಾಕಂಡ, ಅವನೆಲ್ಲ ಅವನೇ ಜೈಲಾಗೆ ಅವನೇ, ಇಲ್ಲಾಂದ್ರೆ ಮಶಾಣದಾಗ ಅವನೇ.
ಇಷ್ಟೇ ಆಗ್ತಾ ಇರೋದು. ಕೋಮುವಾದಿಗಳು ಅಂತ ಹೇಳಿದ್ರೆ ನಾವು ಬರೇ ಹಿಂದೂಗಳಲ್ಲೇ ಕೋಮುವಾದಿಗಳಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಕೋಮುವಾದಿಗಳು ಎಲ್ಲಾ ಜಾತಿ ಜನಾಂಗದಲ್ಲೂ ಇದ್ದಾರೆ. ಇವ್ರ ಕೆಲಸ ಏನ್ ಗೊತ್ತಾ? ಬರೇ ಬೆಂಕಿ ಹಚ್ಚೋದು, ಮಜಾ ತಗೊಳ್ಳೋದು, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಬೇರೆ ಒಂದು ಕೋಮಿನ ಮೇಲೆ ತಳ್ಳಿಬಿಡೋದು, ಇದೇ ಕೋಮುವಾದಿಗಳ ಕೆಲಸ. ಕೋಮುವಾದಿಗಳು ಎಲ್ಲಾ ಜಾತಿ ಜನಾಂಗದಲ್ಲೂ ಇದ್ದಾರೆ. Not only Hindu, ಮುಸಲ್ಮಾನರಲ್ಲೂ ಇದ್ದಾರೆ, ಕ್ರೈಸ್ತರಲ್ಲೂ ಇದ್ದಾರೆ, ಎಲ್ಲಾ ಜಾತಿ ಜನಾಂಗದಲ್ಲೂ ಇದ್ದಾರೆ. ಸೊ ಹಾಗಾಗಿ ಮೊದಲು ಈ ದೇಶದ ಮುಸಲ್ಮಾನರು Waqf ಅಂದ್ರೆ ಏನು ಅಂತ ತಿಳ್ಕೋಬೇಕು. ಅಥವಾ ಈ ಮುಸಲ್ಮಾನ್ ಸಮುದಾಯದ ಯಾರನ್ನ ಮೌಲ್ವಿಗಳಾಗಿರ್ಬೋದು ಅಥವಾ ತಿಳುವಳಿಕೆ ಇರುವಂತಹ ವ್ಯಕ್ತಿಗಳು ಮುಸಲ್ಮಾನರಿಗೆ ಮೊದಲು Waqf ಅಂದ್ರೆ ಏನು, Waqf ಆಸ್ತಿ ಎಲ್ಲಿಂದ ಬಂತು, ಇವೆಲ್ಲರ ಮಾಹಿತಿಯನ್ನ ಕೊಡ್ಬೇಕಾಗುತ್ತೆ. ಈ ವಿಚಾರವಾಗಿ ನಾನೇ ಮುಂದೊಂದು ದಿನ ಖಂಡಿತವಾಗ್ಲೂ ಮಾತಾಡ್ತೀನಿ. ಆದ್ರೆ ನಾನು ಮಾತಾಡೋದಕ್ಕಿಂತ ಸಮುದಾಯದ ಯಾರಾದ್ರೂ ಮುಖಂಡರು, ಮೌಲ್ವಿಗಳು ಕುಂತ್ಕೊಂಡು ಈ ವಿಚಾರದಲ್ಲಿ ಮಾತಾಡ್ಬೇಕು. Waqf ಏನು, Waqfಗೆ ಆಸ್ತಿಗಳು ಎಲ್ಲಿಂದ ಬಂದವು, ಯಾವುದಕ್ಕೋಸ್ಕರ ಕಿತ್ತಾಡ್ತಾ ಇದೀವಿ, ಇವತ್ತು ಬೇರೆ ವ್ಯಕ್ತಿಗಳು Waqf ಆಸ್ತಿಗಳನ್ನ ಯಾವ ರೀತಿ ಕಬಳಿಸ್ಕೊಂಡಿದ್ದಾರೆ, Waqf ಅಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು. ಯಾಕಂತ ಹೇಳಿದ್ರೆ ನೋಡಿ, Waqf ಬೋರ್ಡ್ ನಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಬಂದು ಕೂತ್ಕೋತಾರಲ್ಲ ಆ ಮಹಾನ್ ವ್ಯಕ್ತಿಗಳು, ಅವರು ಆ ಅಧ್ಯಕ್ಷ ಸ್ಥಾನಕ್ಕೆ ಬರೋಕೆ ಮುಂಚೆ ಅವರು ಸೊನ್ನೆ ಆಗಿರ್ತಾರೆ, ಏನೂ ಇರೋದಿಲ್ಲ. ಅಲ್ಲಿಂದ ಇಳಿದು ಹೋಗುವಂತ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಬಂಗ್ಲೆಗಳು, ಐಷಾರಾಮಿ ಕಾರುಗಳು, ಇವೆಲ್ಲವೂ ಎಲ್ಲಿಂದ ಬಂತು ಸ್ವಾಮಿ? ಇದೇ Waqf ಮಂಡಳಿಯಿಂದ. ಮುಸಲ್ಮಾನರ ಏಳಿಗೆಗಾಗಿ ಇರುವಂತಹ ಒಂದು Waqf ಮಂಡಳಿಯ ಹಣವನ್ನ, ಅಲ್ಲಿನ ಆಸ್ತಿಯನ್ನ ದುರುದ್ದೇಶದಿಂದ, ಅನಾಚಾರದಿಂದ ಸಂಪಾದನೆ ಮಾಡಿದಂತಹ ಒಂದು ಹಣದಲ್ಲಿ ಇವರು ಐಷಾರಾಮಿ ಜೀವನವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿಯವರು, ನರೇಂದ್ರ ಮೋದಿ ಅವರು ಏನ್ ಹೇಳಿದ್ದಾರೆ ಅದೇ ರೀತಿ ಇವತ್ತು ಕೆಳವರ್ಗದ ಮುಸಲ್ಮಾನರು, ಮಧ್ಯಮ ವರ್ಗದ ಮುಸಲ್ಮಾನರು ಇವತ್ತು ಸಹ ಪಂಚರ್ ಶಾಪಲ್ಲಿ ಪಂಚರನ್ನೇ ಆಗ್ತಾ ಇದ್ದಾರೆ. ಆ ಪಂಚರ್ ಮುಕ್ತ ದೇಶವನ್ನ ಮಾಡಬೇಕು. Waqf ಕಾಯ್ದೆಯಲ್ಲಿ ಏನೆಲ್ಲ ತಪ್ಪುಗಳಾಗಿವೆ ಅದು ಸರಿಪಡಿಸ್ಬೇಕು ಅನ್ನೋದು ನಮ್ದು ಆಸೆ ಇದೆ. ನಿಜವಾಗ್ಲೂ ಈ Waqf ಮಂಡಳಿ ಇದೆ ಅಲ್ವಾ, ಇದನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೊಂಡಿದ್ರೆ ಇವತ್ತು ಯಾರ ಮುಂದೆನೂ ಕೈ ಚಾಚುವಂಥದ್ದಾಗ್ಲಿ, ಬೇಡುವಂಥದ್ದಾಗ್ಲಿ, ಕೊಡಿ ಕೊಡಿ ಅಂತ ಕೇಳುವಂಥದ್ದಾಗ್ಲಿ ಇರ್ತಾನೆ ಇರ್ಲಿಲ್ಲ. ಮುಸಲ್ಮಾನ್ ಸಮುದಾಯದ ಆಸ್ತಿ ಪಾಸ್ತಿಗಳನ್ನ ಮುಸಲ್ಮಾನರ ಏಳಿಗೆಗಾಗಿ ಬಳಸ್ಕೋಬೇಕಾಗಿತ್ತು. ಒಂದು ಕಾಲೇಜ್ ಕಟ್ಬೋದಾಗಿತ್ತು, ಒಂದು ಮೆಡಿಕಲ್ ಕಾಲೇಜ್ ಕಟ್ಬೋದಾಗಿತ್ತು, ಅಥವಾ ಒಂದು ಮದ್ರಸಾನೆ ಕಟ್ಕೊಂತೀರಿ, ಏನೋ ಮುಸಲ್ಮಾನರಿಗೆ ಅನುಕೂಲ ಆಗುವಂತ ಯಾವುದೋ ಒಂದು ಕೆಲಸ ಮಾಡ್ಬೋದಾಗಿತ್ತು. ಆದ್ರೆ ಯಾವ್ದು ಮಾಡ್ಲಿಲ್ಲ. ಸುಮ್ನೆ ಆಸ್ತಿಗಳು ಮಾತ್ರ 9 ಲಕ್ಷ, 9.5 ಲಕ್ಷ ಈ ತರ ಏರಿಕೆ ಆಗ್ತಾ ಹೋಗ್ತಾ ಇದೆ. ಆ ಆಸ್ತಿಗಳಲ್ಲಿ ಅಭಿವೃದ್ಧಿ ಏನ್ ಮಾಡಿದೀರಾ? ಮುಸಲ್ಮಾನರಿಗೆ ನೀವ್ ಏನ್ ಮಾಡಿದೀರಾ? ನಿಮ್ಮ ಸಮುದಾಯಕ್ಕೆ ಏನ್ ಮಾಡಿದೀರಾ? ನಿಮ್ಮ ಜನಗಳಿಗೆ ಏನ್ ಮಾಡಿದೀರಾ? ಮುಸಲ್ಮಾನ್ ಸಮುದಾಯದ ಆಸ್ತಿಗಳ ಮೇಲೆ ನೀವು ದೌರ್ಜನ್ಯ, ದಬ್ಬಾಳಿಕೆಗಳನ್ನ ಮಾಡ್ಕೊಂಡು ನಿಮ್ಮ ಹೆಂಡತಿ ಮಕ್ಕಳಿಗೆ ಐಷಾರಾಮಿ ಜೀವನವನ್ನ ಕೊಟ್ಟು ಬೇರೆ ಮುಸಲ್ಮಾನರನ್ನ ಇವತ್ತು ಬೀದಿಯಲ್ಲಿ ಪಂಚರ್ ಹಾಕಕ್ ಬಿಟ್ಟಿದ್ದೀರಾ. ಇಷ್ಟೇ ನೀವು ಮಾಡಿರೋದು. ಆದ್ರೆ ಕೆಲವು ಮುಸಲ್ಮಾನರು ಈ Waqf ಮಸೂದೆಯ ಪರವಾಗಿದ್ದಾರೆ, ಕೆಲವರು ವಿರೋಧವಾಗಿದ್ದಾರೆ. ಹಾಗಾಗಿ ಮುಸಲ್ಮಾನ್ ನಾಯಕರು ಮುಂದೆ ಬಂದು Waqf ವಿಚಾರದಲ್ಲಿ ಏನೆಲ್ಲ ಸರಿ ತಪ್ಪುಗಳು ಆಗಿದೆ, ಸರಿಯಾಗಿರೋದನ್ನು ಹೇಳಿ, ತಪ್ಪಾಗಿರೋದನ್ನು ಹೇಳಿ, ಮುಂದೆ ಆಗೋದನ್ನು ಹೇಳಿ, ಮುಂದೆ ಆಗ್ಬೇಕಿರೋದನ್ನು ಹೇಳಿ ಜನರ ಒಂದು ಡೌಟ್ ಅನ್ನ ಕ್ಲಿಯರ್ ಮಾಡಬೇಕು. ಈಗಾಗಲೇ ಆ ವಿಚಾರ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ಏನು ಆದೇಶ ಬರುತ್ತೆ ಅಂತ ಗೊತ್ತಿಲ್ಲ. ಆ ಆದೇಶವನ್ನ ಕಾಯ್ತಾ ಇದ್ದಾರೆ. ಆ ಆದೇಶ ಬಂದ ನಂತರ ಏನೆಲ್ಲ ಬೆಳವಣಿಗೆಗಳು ದೇಶದಲ್ಲಿ ಆಗ್ತವೆ ಆಗೋಲ್ಲ ಅನ್ನೋದನ್ನ ನಾವು ಸಹ ಕಾದು ನೋಡೋಣ. ಅಲ್ಲಿವರೆಗೂ.